ಸೌಭಾಗ್ಯ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನಾನು ಸಂಸ್ಬಿಡು ಸೌಭಾಗ್ಯ.
ಅಯ್ಯೋ ಬಿಡ್ರಿ, ಯಾಕಂಗಂದಿರಿ?
ನಿನಗೆ ಭಾಳ ನೋವು ಮಾಡ್ಬಿಟ್ಟೆ ನಾನು ಮನ್ಸಿಗೆ, ಬೇಜಾರು ಮಾಡ್ಕೋಬೇಡ.
ಈಗ್ಲಾರು ಬಂದ್ರಲ್ಲ ಬಿಡಿ, ನನಗೆ ಎಂತ ಬೇಜಾರು ಇಲ್ಲ. ನೀವು ಅಷ್ಟೇ ಪಾಪ, ನೀವೇನು ಮಾಡೋಕ್ಕಾದದು? ನನಗೊಂದು ಮಗ ಆಗಿದ್ರೆ ಅತ್ತೆನೂ ಚೆನ್ನಾಗಿ ನೋಡ್ಕೊಳ್ಳೋದು. ಏನು ಮಾಡೋಕ್ಕಾಗಿಲ್ಲ, ನನ್ನ ಹಣೆ ಬರ್ದಲ್ಲಿ ನಿಮ್ಮ ಕೂಡ ಚೆನ್ನಾಗಿರ್ಬೇಕು ಅನ್ನೋ ಅದೃಷ್ಟ ಇಲ್ಲ ಬಿಡಿ, ಸಿಕ್ಕಿಲ್ಲ. ಮಾದೇವಿ ಜೊತೆ ಚೆನ್ನಾಗಿರಿ.
ನೋಡು, ನೀನು ಏನಾರು ಅನ್ಕೋ, ನಾನು ಹೂವಿನ ಬಲವಂತಕ್ಕೆ ಮದುವೆ ಅದೇ ಹೊರ್ತು ತೊಳ್ಕೊಟ್ಟೆ. ಅವಳನ್ನ ಯಾವತ್ತು ನಾನು ಇಷ್ಟಪಟ್ಟು ನಾನು ಹೆಂಡ್ತಿ ಅಂತ ಸ್ವೀಕರಿಸಿಲ್ಲ ನಾನು, ಗೊತ್ತಾ? ಅವನಿಗೋಸ್ಕರ ಅಷ್ಟೇ.
ಅಯ್ಯೋ ಸಿಕ್ಕಿಲ್ಲ ಬಿಡಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗದು? ಏನೋ ಹಣೆ ಬರಿತ್ತು, ಹಣೆಯಲ್ಲೇ ಭಗವಂತ ಏನು ಬರ್ದು ಕಳ್ಸಿರ್ತಾನೋ ಅದು ಹಾಗೆ ಆಯ್ತದೆ ಬಿಡಿ, ಏನು ಮಾಡೋಕ್ಕಾಗದು? ಹೆಂಗೋ ಸದ್ಯಕ್ಕೆ ಈಗಲಾರು ನಾನು ಹೆಂಡ್ತಿ ಅಂತ ಒಂದು ವರ್ಷ ಆದ್ಮೇಲೆ ಆದರೂ ಬಂದಿದ್ದೀರಲ್ಲ, ಇದಕ್ಕೆ ಖುಷಿ ಪಡ್ತೀನಿ ನಾನು.
ಅವಳು ಬೇಡ, ಸುಮ್ಮನಿರು.
ಆಯಿತು, ಇನ್ನೇನು ಎಲ್ಲ ಚೆನ್ನಾಗಿದ್ದಾರೆ ಮನೇಲಿ ಅತ್ತೆ ಅಲ್ಲವಾ?
ಹ್ಞೂ, ಎಲ್ಲ ಚೆನ್ನಾಗವ್ರೆ.
ಅಲ್ಲ ಕಣ್ರಿ, ನೀವು ನನ್ನ ಏನು ಅನ್ನಕ್ಕಿಲ್ಲ, ನನಗೆ ಒಂದ್ಸತಿನಾರೇ ನೀವು ನೋಡಕ್ಕೆ ಬರೀಕಿರಲ್ಲ ಹೊಲ್ತಕ್ಕೆ, ಅಲ್ಲೇ ತಿರ್ಗಾಡಿದ್ರು ನನ್ನ ಕಡೆ ತಿರುಗಿ ನೋಡಕ್ಕಿವಲ್ಲ ನೀವು, ಹಿಂಗೆ ಬುದ್ಧಿ ಕಲಿಯೋದು.
ಅಯ್ಯೋ ಸೌಭಾಗ್ಯ, ಏನು ಮಾಡೋಣ ನಾನು? ಆ ಮುಂಡೆದ ಮತ್ತೆ ನನ್ನ ಜೊತೆ ಸುತ್ತಾಳೆ. ಅಯ್ಯೋ ಸುಮ್ಮನೆ ಇರತ್ತಾಗ ನನಗೆ ಅವಳು ಕಾಟ ತಡೆಯೋಕೈತಿಲ್ಲ. ನಾನು ಎಲ್ಲೋ ಅಲ್ಲಿ ಓದೋತ್ತಕ್ಕೆಲ್ಲ ಇನ್ಗುಟ್ಲೆ ಇನ್ಗುಟ್ಲೆ ಸುತ್ತಾ ಇರ್ತಾಳೆ. ಅವನಿಗೆ ಮಕ್ಳು ಅಂದ್ರೆ ಆಸೆ ಅಲ್ವಾ? ಆ ಬಸ್ರಿ ಆಗೋಳ ಒಂದೊಂದು ಕಾರಣ ಮಡಿಕೊಂಡು ಮಡಿಕೊಂಡು ಅವನ್ನ ಎದುರಿಸ್ಕೊಂಡು ಯಾವ್ಯಾವ ಥರದಲ್ಲಿ ಇದು ಮಾಡ್ತಾಳೆ ಗೊತ್ತಾ ಮನೆ ಒಳಗೆ. ಅವ್ನಿಗೊಂಚೂರು ಬುದ್ಧಿ ಇದ್ದಿದ್ರೆ ಹೆಂಗಾರೆ ಬುದ್ಧಿ ಕಲ್ಸ್ಬೋದಾಯ್ತು ಅವ್ರಿಗೆ. ಅವನಿಗೆ ಬುದ್ಧಿ ಇಲ್ವಲ್ಲ, ಮಕ್ಕಳು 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 ಅಂತ ಗಿಲಿ ಅಂಟಿಸ್ಕೊಂಡು ಕೂತಾಳೆ. ಅದಕ್ಕೆ ನಾನು ಸುಮ್ಮನೆ ಅದೇ ಏನು ಮಾಡೋದು ಅಂದ್ಬಿಟ್ಟು ಅವ್ರು ಹೇಳ್ನ ಕೇಳ್ತೀನಿ. ಇವ್ರಿಗೆ ಒಂದು ಆಗ್ಬಿಟ್ರೆ ಮಗ ಒಂದು ಉಟ್ಬಿಟ್ರೆ ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ. ಆಮೇಲೆ ನಾನೇನು ಎದುರ್ಕೊಳಕಿಲ್ಲ ನಾನು ಆ ಮುಗಿಗೋಸ್ಕರ ಸುಮ್ಮನೆ ಇವ್ನಿ.
ಅಯ್ಯೋ ಏನು ಮಾತಾಡಕ್ಕೆ ಹೋಗಬೇಡಿ ಬಿಡಿ. ನೋಡ್ರಿ, ಏನಾದರೂ ನೀವು ತಾಲಿ ಕಟ್ಟಿದ್ರೆ ಹೆಂಡ್ತಿ ಅವಳುವೆ, ನನ್ನಂಗೆ ಅವಳು ಒಂದು ಹೆಣ್ಣು, ಅವಳಿಗೂ ಮೋಸ ಮಾಡೋದು ಬೇಡ. ನಾನು ಯಾವತ್ತಾರು ಹೇಳಿದೆ ನಿಮಗೆ, ಅವತ್ತೇ ನೀವು ತಪ್ಪು ಮಾಡಬಾರ್ದಾಗಿತ್ತು, ಇನ್ನೊಂದು ಮದುವೆ ಆಗ್ಬಾರ್ದಾಗಿತ್ತು, ಆಗ್ಬಿಟ್ಟಿದ್ರಿ. ಈಗ ಆದ್ಮೇಲೆ ಏನು ಮಾಡೋಕ್ಕಾಗದು? ಆದ್ಮೇಲೆ ಏನಾದ್ರು ಮಾಡಂಗಿದ್ದದ? ಏನು ಬಂದ್ರು ಅನ್ಭವಿಸ್ಕೊಂಡು ಹೋಗೋದು ಒಂದು ಕಲಿಬೇಕು ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. ಸುಮ್ಮನಿರಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಈಗ ನೋಡಕ್ಕೆ ಬಂದಿದ್ದೀರಲ್ಲ, ನಂಗೆ ಹಿಂಗೆ ನೀವು ಯಾವಾಗಾರು ಊರಿಗೆ ಬಂದಾಗಾರೇ ಬಂದು ಮಾತಾಡ್ಸ್ಕೊ ಹೋಗಿ. ನಿಮ್ಮ ಕುಟ್ ಮಾತಾಡ್ಲಿಲ್ಲ ನನ್ಗೆ ಬೇಜಾರಾಯ್ತದೆ ಕಣ್ರಿ.
ಆಯಿತು ಸುಮ್ಕಿರು. ನೋಡು, ಇವ್ರಿಗೆ ಒಂದು ಆಗಿ ಸುಮ್ಕಿರು. ಆಮೇಲಿಂದ ನಾವು ಹೆಂಗೋ ನಾನು ಹೇಳ್ಕೊಂಡು ಅವನು ಒಪ್ಪಿಸ್ಬಿಟ್ಟು ನಿನ್ನ ಮನೆ ಒಳಗೆ ಕರ್ಕೊಂಡೋಗಿ ಇರ್ಸ್ಕೊತೀನಿ ಮನೆಗೆ. ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ಅವ್ನು ನಾನು ಹೇಳ್ತೀನಿ, ಅವ್ವ ಇರ್ಲಿ ಕಣವ ಅವಳುವೆ ಅಂತ. ಇದೊಂಚೂರು ಇರ್ಗೆ ಆಗಂಟ ಸುಮ್ಮನೆ ಇದ್ಬಿಡು. ಹ್ಞೂ, ನೀನೇನು ಇದು ಮಾಡ್ಕೋಬೇಡ. ಏನೋ ಅವ್ನು ಹೆಂಗಾರು ಒಪ್ಪಿಸ್ಬೋದು ನಿನ್ನ ಕರ್ಕೊಂಡೋಗಕ್ಕೆ ಮನೆಗೆ. ಅವಳು ನಮ್ಮ ಚಾಮತೆ ಒಪ್ಪಕ್ಕಿಲ್ಲ, ಅವಳು ನಿನ್ನ ಕಂಡ್ರಾಗಕ್ಕಿಲ್ಲ. ಅದಕ್ಕೆ ಹೊಸಿ ಸುಮ್ಮನೆ ಹೊಸಿ ದಿವಸ ಬೇಜಾರು ಮಾಡ್ಕೋಬೇಡ. ನಾನು ಆಗಾಗ ಬರ್ತಾ ಇರ್ತೀನಿ. ಹಾಂ ಸರಿಯಾ? ಹ್ಞೂ, ನನಗೆ ನಿನ್ಗೆ ಮಕ ತೋರ್ಸೋಕ್ಕೆ ನಾಚಿಕೆ ಆಯ್ತಿತ್ತು ಪಾಪ. ವರ್ಷದಿಂದನೂ ನಿನಗೆ ನನ್ನ ಮಕನೇ ನೋಡ್ನಿವಲ್ಲ, ಏನಂದಳು ಏನೋ ಅಂದ್ಕೊಂಡು ಹಂಗುವೆ ಹೆಂಗೆ ಹೋಗೋಣ ಬೇಡವ ಅನ್ಕೊಂಡಿದ್ದೆ. ಪಾಪ ಅಪ್ಪ ಸುಮ್ಮನೆ ಹೇಳೋದಲ್ಲ, ಹೋಗ್ಲ ಮಗ ಹೋಗು ಅಂದ್ಬಿಟ್ಟು ಹಿಂಸೆ ಮಾಡಿ ಕಳಿಸ್ತು. ನಿಜಕ್ಕೂ ನೀನು ಮಾತಾಡ್ಸ್ತೀಯ ಅನ್ನೋ ನಂಬಿಕೆನೂ ನನಗೆ ಇತ್ತಿತ್ತಿಲ್ಲ.
ಅಯ್ಯೋ ಯಾಕ್ರಿ ಮಾತಾಡ್ಸಕ್ಕಿಲ್ಲ, ಯಾಕೆ ಮಾತಾಡ್ಸಕ್ಕಿಲ್ಲ? ನಿಮ್ಮ ಮೇಲೆ ಪ್ರಾಣನೇ ಮಡಿಕೊಂಡು ಕಾಯ್ತಾ ಕುಂತಿರೋಳು ನಾನು, ನಿಮ್ಮನ್ನು ಮಾತಾಡ್ಸ್ತಾನೆ ಇದ್ದಾನ? ಭಗವಂತನಿಗೆ ಭಗವಂತ ನನಗೊಂದು ಮಗ ಅಂತ ಅವ್ನು ಕೊಟ್ಬಿಟ್ಟಿದ್ರೆ ನಾನು ರಾಣಿ ಹೆಂಗಿರ್ಬೋದಾಗಿತ್ತು. ಏನು ಮಾಡಿರಿ, ಅದೃಷ್ಟನೇ ಇಲ್ಲ ಅನಿಷ್ಟು ನನಗೆ. ನಾನು ಯಾವ್ದ್ರಲ್ಲಿ ನಾನು ಹಣೆ ರಚ್ಕಟ್ಟಾಗ ಬರ್ಸ್ಕೊಂಬಂದಿಲ್ಲ ಕಂದ್ಬಿಡಿ. ಏನು ಮಾಡೋದು, ಅತ್ತೆನೂ ಇಷ್ಟಪಟ್ಟ ತಾನೇ ಬಡವ್ರ ಮನೆ ಮಗಳಾರು ಸಿಕ್ಕರೆ ಅಂದ್ಬಿಟ್ಟು ಮಾಡಿತ್ತು, ಮಾಡ್ಕೊಂಡಿದ್ದು ಮದುವೆಯ. ಪಾಪ ನಮ್ಮ ಅಣ್ಣ ಸಾಲ ಸೋಲ ಮಾಡಿ ಖರ್ಚು ಮಾಡಿ ಮದುವೆ ಮಾಡ್ತು, ಅವ್ರಿಗೂ ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲ ಅನ್ನೋದೇ ಬೇಜಾರು.
ಅಯ್ಯೋ ಅವ್ವ ಮಕ್ಳಿಲ್ದವ್ರು ಸಿಕ್ಕಿಲ್ಲ ಅಂದ್ಕೊಂಡು ಚೆನ್ನಾಗಿತ್ತಿತ್ತಿಲ್ವಾ? ನಮ್ಮ ಚಾಮತೆ ಮಾರ್ಲಮ್ಮೆ ಹಬ್ಬಕ್ಕೆ ಬಂದು ಎಲ್ಲನ ಅದ್ಗಡ್ಸ್ಬಿಟ್ಟು ಹೋದ್ಲು, ಚಾಡಿ ಹೇಳ್ಬಿಟ್ಟು. ಮಗಳು ಮದುವೆ ಮಾಡಕ್ಕೆ ಸಲುವಾಗಿ ಬದುಕು ಬಾಳೆಲ್ಲ ನೋಡ್ಕೊಂಡು ಏನು ಮಾಡಿ ನಮ್ಮ ಅವ್ವನಿಗೆ ತಿಳುವಳಿಕೆ ಕಮ್ಮಿ ಕಲೆ ಗೊತ್ತಾಯ್ತಲ್ಲ ಅವಳ ಆಟಗಳು. ನನಗೂ ಗೊತ್ತು, ಅಪ್ಪನಿಗೂ ಗೊತ್ತು, ಅವಳ ಬುದ್ಧಿ ಎಲ್ಲವ, ಅಮ್ಮಂದು ನಮ್ಮ ಅತ್ತೆದು ಎಲ್ಲವ.
ಏನು ಮಾಡಿ ಮಾತಾಡಕ್ಕೆ ಬಿದ್ದಿಲ್ಲ ಅವ್ವ, ಏನು ಮಾತು ಕೂಡ ಮಾತಾಡ್ಸೋಕೆ ಕೊಡಕ್ಕಿಲ್ಲ. ಈಗ ಅಪ್ಪ ಏನು ಸುಮ್ಮನೆ ಅದ, ನಮ್ಮ ಚಾಮತೆಗೂ ಚೆನ್ನಾಗಿ ಉಗಿತಿರೋದೆಯೇ, ಇವಳಿಗೂ ಮಾದೇವಿಗೂ ಉಗಿತಿರೋದೆಯೇ. ಏನು ಮಾಡಿ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂದ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಷ್ಟೇ ನಾವು. ಈಗ ನಾವೇನಾದ್ರು ಮಾತಾಡ್ರೆ ಅವ್ವ ಅಳೋದು ಕರೆಯೋದು, ನಾನು ಸತ್ತೋಗ್ತೀನಿ ಅಂತೀನಿ, ಹಂಗೆ ಹಿಂಗೆ ಅಂತ ಏನೇನೋ ಒಂಥರ ಸುಮ್ಮನೆ ಹುಚ್ಚಿಡ್ಸ್ಬಿಡ್ತಾಳೆ. ಅದಕ್ಕೆ ಯಾವುದು ಬೇಡ ಅಂದ್ಬಿಟ್ಟು ಸುಮ್ಮನಂಗೆ ಇರೋದು ನೋಡು. ಹೆರ್ಗೆ ಗಂಟೆ ಅಷ್ಟೇ. ಆಮೇಲೆ ಅವ್ನಿಗೆ ಹೇಳ್ಬಿಟ್ಟು ನಾನು ಕರ್ಕೊ ಹೋಗ್ತೀನಿ ಮನೆಗೆ, ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯಿತಾ?
ಸರಿ ಆಯಿತು ರೀ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಮಾತ್ರ ನೀವು ಹ್ಞೂ, ನನ್ನ ಆಗಾಗ ಬಂದು ನೀವು ನೋಡಿ ನೀವು ಅದ್ಯಾಕೆ ನಿಮ್ಮ ಹಿಂದ್ಗುಟ್ಲೆ ಸುತ್ತಾಳೋ ಅಮ್ಮ.
ನೀನು ನೋಡಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹಂಗೆ ಆಡೋದು. ಎಂಥ ಬುದ್ಧಿ ಕಲ್ತಾಳೆ ಗೊತ್ತಾ ಚಾಡ್ಗುರ್ಕಿ ಚಾಡಿ ಹೇಳಿ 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 ಅವನು ನಿನ್ಗೂ ಆಗ್ದಂಗೆ ಮಾಡಿದ್ದೋಳು.
ಅಯ್ಯೋ ಬುಡಿ ಸಿಕ್ಕಿಲ್ಲ, ಎಲ್ಲ ನಮ್ಮ ಮನೆ ಬರೀ ಏನು ಮಾಡೋಕ್ಕದದು.
ನೋಡು ನೀನು ಸಪ್ಕಾಗ್ಬೇಡ ನೀನು, ನೋಡು ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಬರ್ತೀನಿ ನಾನು ನಿನ್ನ ಮಾತಾಡ್ಸೋಕ್ಕೆ, ಆಯಿತಾ? ಈ ಮೊದ್ಲಂಗೆಲ್ಲ ಈಗ ಇದು ಮಾಡೋಕ್ಕಿಲ್ಲ ನಾನು, ಅವಳು ಕಣ್ ತಪ್ಪಿಸಿ ನಾನು ನಿನ್ನ ನೋಡಕ್ಕೆ ಬರ್ತೀನಿ. ನಿನ್ನ ನಗಡು ನೀನು ನೋಡು, ಹಿಂಗೆ ನಗ್ ನಗಿತಾ ಇರಬೇಕು, ಸಪ್ಪಗಾಬೇಡ ಯಾವಾಗಲೂ.
ಹ್ಞೂ ಸರಿ ರೀ ಆಯಿತು.
ಮತ್ತೆ ಯಾವಾಗ ಊರಿಗೆ ಹೋಗೋದ ಅನ್ಕೊಂಡಿದ್ದಿ?
ನಾನು ಇವತ್ತೇ ಹೋಗೋದು ಅನ್ಕೊಂಡೆ, ಅಷ್ಟೊಂದು ನೀವು ಬಂದ್ರಲ್ಲ, ಇನ್ನು ನಾಳೆಗೆ ಹೋಯ್ತೀನಿ.
ಸರಿ ಬಿಡು, ಜೊತೆಲೇ ಹೋಗಾಯ್ತದೆ.
ಹ್ಞೂ ನೋಡಿದ್ರೆ ಮೇಲೆ.
ಇಲ್ಲ ಕತ್ ನೀನು ಯಾಕೆ ತಲೆಗೆಡ್ಸ್ಕೊಂಡು ಜೊತೆಲೇ ಓದ್ಲಂತ ಎದ್ಬಿಡು, ಹೊಂಟೋಗದೆ. ನೀನು ಅರ್ಥ ಬಿಟ್ಬಿಟ್ಟು ಆಮೇಲೆ ನಾನು ಮನೆಗೆ ಹೋಗ್ತೀನಿ. ಅವ್ರು ಇನ್ನೂ ನಾಳೆ ಸಂಜೆ ಆಯ್ತದೆ ಬರೋದಕ್ಕನ.
ಹ್ಞೂ ಸರಿ ರೀ ಆಯಿತು.
ಏನು ಯತ್ನೆ ಮಾಡ್ಬಿಡಕ್ಕಲ್ಲೇ, ನನಗೆ ಯಾರೂ ಇಲ್ಲ ಅನ್ಕೊಂಡು ನಾನು ಇವನಿ ಏನು ಮಾಡಿ ಅವ್ವನ್ಗೆ ಎದ್ರಕೊಂಡು ಅವ್ವ ಸಾಯೋದಕ್ಕೆ ನಾನು ಮಗಿನ ನೋಡಬೇಕು ಅನ್ಕೊಂಡು ಆಟ ಮಾಡಿದ್ಲ ಅಂದ್ಬಿಟ್ಟು ನಾನು ಇದು ಮಾಡಿದ್ದು, ಇನ್ನೊಂದು ಮದುವೆ ಆಗಿದ್ದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾನು ಮದುವೆ ಆಯ್ತಿತ್ತಿಲ್ಲ.
ಬಿಡ್ರಿ ಸಿಕ್ಕಿಲ್ಲ, ಏನೋ ಹಣೆ ಬರೀತು ಆಯಿತು.
ಸರಿ ಹಂಗಾರೆ ಗೊತ್ತಲತ್ತೆ ಹೊರಡೋದ ಮತ್ತೆ.
ಹಾಂ ಸರಿ ರೀ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.